ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ನಾನು ನಿಮ್ಮ ಹಾ.ರಾ.ಮಹೇಶ್. ನಾಳೆ ಭಾನುವಾರ ಆಗಸ್ಟ್ 24ನೇ ತಾರೀಕು ಬೆಂಗಳೂರಿನ ಚಾಮರಾಜಪೇಟೆಯ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಬೆಳಗ್ಗೆ 10 ಗಂಟೆಗೆ ಒಂದು ಪ್ರಮುಖವಾದಂಥ ಕಾರ್ಯಕ್ರಮವನ್ನು ಸಹೋದರರು, ಸ್ನೇಹಿತರು ಆಯೋಜನೆ ಮಾಡಿದ್ದಾರೆ. ಅದರ ಕಾರಣ, ಕಾರ್ಯಕ್ರಮದ ಉದ್ದೇಶವನ್ನು ಈಗಾಗಲೇ ತಮ್ಮೆಲ್ಲರಿಗೂ ನಾಡಿನ ಎಲ್ಲ ಜಿಲ್ಲೆಗಳ ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರ ದಾರಿ ಹೋಕರು ಹಾಗೂ ಎಲ್ಲ ಬಹುಜನ ಚಳವಳಿಯ ಬಂಧುಗಳಿಗೂ ಅರ್ಕೆ ಮಾಡಿಕೊಂಡಿದ್ದೀನಿ. ನನಗೆ ಹಾ.ರಾ.ಮಹೇಶ್ಗೆ 50 ವರ್ಷ ತುಂಬ್ತಾ ಇರ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ನನ್ನ 25 ವರ್ಷದ ವೃತ್ತಿ ಜೀವನಕ್ಕೆ ವಿದಾಯವನ್ನು ಹೇಳಿ ಸಂಪೂರ್ಣವಾಗಿ ಬುದ್ಧ, ಬಾಬಾ ಸಾಹೇಬರ, ದಾದಾ ಸಾಹೇಬರ ಚಳುವಳಿಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಒಂದು ನಿರ್ಧಾರವನ್ನು ಮಾಡಿದ್ದೀನಿ. ಬಂಧುಗಳೇ, ಈ ನಿರ್ಧಾರಕ್ಕೆ ತಾವೆಲ್ಲರೂ ಬೆಂಬಲ ಸೂಚಿಸಿದಿರಿ, ಮಾರ್ಗದರ್ಶನ ಮಾಡಿದಿರಿ, ಎಚ್ಚರಿಸಿದಿರಿ, ಬೆಂಬಲ ಸೂಚಿಸಿದಿರಿ, ಒಪ್ಪಿಕೊಂಡಿದ್ದೀರಿ. ನನ್ನ ಜೊತೆ ತಾವು ಕೂಡ ಎಲ್ಲ ರೀತಿಯಲ್ಲೂ ತೊಡಗಿಕೊಳ್ಳುವಂತಹ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ನಮೋ ಬುದ್ಧಾಯ. ನಾಳಿನ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲೆಗಳಿಂದ ನನ್ನ ಹಿತೈಷಿಗಳು, ಸ್ನೇಹಿತರು, ಸಹೋದರ ಸಹೋದರಿಯರು, ಚಳುವಳಿಯ ಒಡನಾಡಿಗಳು, ಹಿತೈಷಿಗಳು, ಹಿರಿಯರು ಎಲ್ಲರೂ ಕೂಡ ಬರ್ತಾ ಇದ್ದೀರಿ. ತಮ್ಮೆಲ್ಲರಿಗೂ ಪ್ರೀತಿಯ ಗೌರವದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಆಹ್ವಾನ ಮಾಡಬೇಕು ಅನ್ನೋದು ನನ್ನ ಆಸೆ, ಆಶಯ. ಆದರೆ ಎಲ್ರಿಗೂ ಕರೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಸಾವಿರಾರು ಮನಸ್ಸುಗಳು ನನ್ನನ್ನು ಪ್ರೀತಿ ಮಾಡುವಂಥ, ಗೌರವಿಸುವಂಥ, ಚಳುವಳಿಯನ್ನು ಪ್ರೀತಿ ಮಾಡುವಂಥ, ಗೌರವಿಸುವಂತಹ ಸಾವಿರಾರು ನಿಮ್ಮ ಎಲ್ರಿಗೂ ಕೂಡ ನಾನು ಕರೆ ಮಾಡಲಿಕ್ಕಾಗಿಲ್ಲ. ಇದನ್ನೇ ದಯವಿಟ್ಟು ಆಹ್ವಾನ ಅಂತ ಅಂದ್ಕೊಳ್ರಿ. ವಾಟ್ಸಪ್ಪಲ್ಲಿ ನಾನು ಮೆಸೇಜ್ ಕಳಿಸಿದ್ದೀನಿ, ಇನ್ವಿಟೇಷನ್ ಕಳಿಸಿದ್ದೀನಿ, ಸಾಮಾಜಿಕ ಜಾಲತಾಣದ ಮೂಲಕ ತಮ್ಮೆಲ್ಲರನ್ನೂ ಮುಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಯಾರ್ಯಾರು ನನಗೆ ಕರೆ ಮಾಡಿಲ್ಲ, ನನಗೆ ಮೆಸೇಜ್ ಮಾಡಿಲ್ಲ, ನನಗೆ ಹೇಳಿಲ್ಲ ಅಂತ ದಯಮಾಡಿ ಅನ್ಯತಾ ಭಾವಿಸಬೇಡ್ರಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಘೋಷಣೆಯನ್ನು ಮಾಡ್ಕೋಬೇಕು ಅಂತ ಒಂದು ಕಾರ್ಯಕ್ರಮವನ್ನು ತೀರ್ಮಾನ ಮಾಡಿ ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ನಾಳೆ ಬೆಳಿಗ್ಗೆ 10 ಗಂಟೆಗೆ ತಾವೆಲ್ಲರೂ ಬನ್ನಿ. ಇದನ್ನೇ ಭಾಳ ಗೌರವಾನ್ವಿತ ಆಹ್ವಾನ ಅಂತ ನಾನು ನಿಮಗೆ ಭಾವಿಸಿ, ತಾವೆಲ್ಲರೂ ಭಾವಿಸಿ ನಾಳಿನ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ನಿಮ್ಮನ್ನೆಲ್ಲ ಆಹ್ವಾನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಚಳುವಳಿಗೆ ಪೂರ್ಣಾವಧಿ ಕಾರ್ಯಕರ್ತರ ಅಗತ್ಯ ಇದೆ ಅಂತ ನನಗೆ ಬಹಳ ದಿನಗಳಿಂದ ಅನ್ನಿಸ್ತಾ ಇತ್ತು. ಎಲ್ಲ ರೀತಿಯ ಕಮಿಟ್ಮೆಂಟ್ಗಳು ಕೂಡ ಇದ್ದರೂ ಕೂಡ ಕುಟುಂಬದ ಬೆಂಬಲ ಮತ್ತು ಒಪ್ಪಿಗೆ, ನಿಮ್ಮೆಲ್ಲರ ಬೆಂಬಲ ಮತ್ತು ಒಪ್ಪಿಗೆಯೊಂದಿಗೆ ಈ ಒಂದು ನಿರ್ಧಾರಕ್ಕೆ ನಾನು ಬರ್ತಾ ಇದ್ದೀನಿ. ಈ ನಿರ್ಧಾರದ ಜೊತೆ ತಾವೆಲ್ಲರೂ ಇರ್ತೀರಿ ಎನ್ನುವಂಥ ಪ್ರೀತಿ ಗೌರವದಿಂದ ನಾಳಿನ ಕಾರ್ಯಕ್ರಮ ಮತ್ತು ನಾಳಿನ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಬಹುಮುಖಿ ಚಳುವಳಿಯಿಂದ ಚಳುವಳಿಗಾಗಿ ಚಳುವಳಿಗೋಸ್ಕರ ಅಂತಕ್ಕಂಥದ್ದು, ಶ್ಯಾಮ್ ಸುಂದರ್ ಖಾನಾಪುರ್ಕರ್, ನಮ್ಮ ಸುನೀಲ್ ನಾಗಬೌದ್ಧ ಮತ್ತು ಇನ್ನೂ ಅನೇಕ ನನ್ನ ಗೌರವಾನ್ವಿತ ಬಂಧುಗಳ ಸಂಪಾದಕತ್ವದಲ್ಲಿ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆ ಪುಸ್ತಕಕ್ಕೆ ಲೇಖನಗಳನ್ನು ಬರ್ಕೊಂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಬಂಧುಗಳಿಗೆ, ಒಡನಾಡಿಗಳಿಗೆ, ಯುವ ಮಿತ್ರರಿಗೆ, ಸಹೋದರರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಾಳೆ ಅತ್ಯಂತ ವಿಶೇಷವಾದಂಥ ಕಾರ್ಯಕ್ರಮ. ನಾನೆಲ್ಲರಿಗೂ ವೈಯಕ್ತಿಕವಾಗಿ ಕೈ ಮುಗಿದು ಆಹ್ವಾನ ಮಾಡ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಎಲ್ಲರೂ ಭೇಟಿಯಾಗೋಣ, ಚಳವಳಿಯನ್ನು ಒಟ್ಟಿಗೆ ಮುನ್ನಡೆಸೋಣ. ನಾಳೆ ಕಾಯ್ತಾ ಇರ್ತೀನಿ ಬಂಧುಗಳೇ. ಜೈ ಭೀಮ್, ನಮೋ ಬುದ್ಧಾಯ. Thank you so much.